ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 13. ಮೈಸೂರಿನ ಕಿಲ್ಲೆ ಮೊಹಲ್ಲದಲ್ಲಿರುವ ಶ್ರೀ ನಟರಾಜ ಕಾಲೇಜಿನ ಆವರಣದಲ್ಲಿ ಶ್ರೀ ನಟರಾಜ ಪ್ರತಿಷ್ಠಾನ ಮತ್ತು ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಶ್ರೀ ನಟರಾಜ ಮಹಿಳಾ ಪದವಿ ಪೂರ್ವ ಕಾಲೇಜು ಇವರ ವತಿಯಿಂದ ೨೦೨೪-೨೫ನೇ ಸಾಲಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ವೇದಿಕೆಯ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ವಾತ್ಸಲ್ಯ ತ್ರೈಮಾಸಿಕ ಸಂಚಿಕೆಯ ಬಿಡುಗಡೆಯನ್ನು ಮಾಡಲಾಯಿತು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಶ್ರೀ ನಟರಾಜ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀ ಚಿದಾನಂದ ಮಹಾಸ್ವಾಮಿ, ತುಮಕೂರು ಲೋಕಸಭಾ ಸದಸ್ಯರು ಹಾಗೂ ಭಾರತ ಸರ್ಕಾರದ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆಗಳ ರಾಜ್ಯ ಸಚಿವರಾದ ವಿ. ಸೋಮಣ್ಣ, ಶಾಸಕರುಗಳಾದ ಜಿಟಿ ದೇವೇಗೌಡ, ಟಿಎಸ್ ಶ್ರೀವತ್ಸ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷ ಅಧಿಕಾರಿ ಪ್ರೊಫೆಸರ್ ಎಸ್ ಶಿವರಾಜಪ್ಪ, ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಶಾರದಾ, ಶ್ರೀ ನಟರಾಜ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ವಿಡಿ ಶ್ರೀಮತಿ ಸುನೀತಾ ರಾಣಿ ರವರು ಸೇರಿದಂತೆ ಅಧ್ಯಾಪಕರು, ಅಧ್ಯಾಪಕೇತರ ವರ್ಗದವರು ಮತ್ತು ವಿದ್ಯಾರ್ಥಿನಿಯರು ಹಾಜರಿದ್ದರು.
ಯಾಕೋ ಏನೋ ಗೊತ್ತಿಲ್ಲ, ಹೋದ ಸಾರಿ ನಿಮಗೆ ಗಡಿಬಿಡಿ ಆಯಿತು. ಈ ಸಾರಿಯೂ ಕೂಡ ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ರೈಲ್ವೆ ಇಲಾಖೆಯ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬೆಳಿಗ್ಗೆ 7:10 ಬೆಂಗಳೂರನ್ನು ಬಿಟ್ಟವನು ದಾರಿಯುದ್ದಕ್ಕೂ ಜನರನ್ನ ಸಂಪರ್ಕ ಮಾಡಿ ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಮೈಸೂರಿನ ಜನ, ಚಾಮರಾಜನಗರದ ಜನ, ಅವರ ಪ್ರೀತಿ, ವಿಶ್ವಾಸ, ಅವರ ನಂಬಿಕೆ, ಅವರ ಉತ್ಸಾಹವನ್ನು ನೋಡಿ ನಾನು ಎಲ್ಲ ಒಂದು ಕಡೆ ಸಂತೋಷವನ್ನು ಪಟ್ಟಿದ್ದೇನೆ. ಅನೇಕ ನಮ್ಮ ಹಿರಿಯರು ಇದ್ದಾರೆ, ಕೆಳ ಹಂತದಲ್ಲಿ ಕುಳಿತಿದ್ದಾರೆ. ಯಾರಾದರೂ ಹೆಸರನ್ನು ಹೇಳಿದ್ರೆ ಮತ್ತೊಬ್ಬರು ಬೇಸರಿಕೆ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲವನ್ನು ನಿಲ್ಲಿಸಿದ್ದೇನೆ. ಭಗವಂತ ಎಲ್ಲಿದ್ದಾನೆ ಅಂತ ಹುಡುಕೊಂಡು ಹೋದ್ರೆ ಭಗವಂತ ಸಿಗೋಲ್ಲ. ನಿಷ್ಕಲ್ಮಶವಾಗಿ ನಾವು ಮಾಡುವ ಕೈಂಕರ್ಯದಲ್ಲಿ, ನಾವು ಮಾಡುವ ಕೆಲಸದಲ್ಲಿ ಪರಾವಲಂಬಿಗಳಾಗಿ ಜೀವನವನ್ನು ಮಾಡಿದಾಗ ಈ ದೇಶಕ್ಕೆ ತನ್ನದಾದಂತಹ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ರಾಷ್ಟ್ರ ಭವಿಷ್ಯ ಭಾರತವನ್ನ ಮತ್ತೊಮ್ಮೆ ನಾನಾಲೋಟದಾಗಿ ಅಭಿವೃದ್ಧಿ ಪಡಿಸ್ತಕ್ಕಂಥದಕ್ಕೆ ಪ್ರಧಾನಿಗಳ ಇಚ್ಛಾಶಕ್ತಿಗೆ ಪೂರಕವಾದ ವ್ಯವಸ್ಥೆಯನ್ನು ಇವತ್ತು ಮಠಮಾನ್ಯಗಳು, ಹಲವು ಚರಮೂರ್ತಿಗಳು ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ. ಮತ್ತೊಂದು ಬಾರಿ ಸ್ವಾಮೀಜಿ, ಜಿ.ಟಿ. ದೇವೇಗೌಡರು, ನಾನು, ಸುದೀಪಣ್ಣ ಎಲ್ಲರೂ ಕೂಡ ಬರ್ತೀವಿ, ಕುಳಿತು ಚರ್ಚೆ ಮಾಡೋಣ. ಒಂದಿನ ಇರಬೇಕು ಅಂತ ನನಗೂ ಆಸೆ ಇದೆ ಮೈಸೂರಿನಲ್ಲಿ. ಆಸೆ ಯಾವತ್ತು ಹೇಳ್ತಾರೆ ಗೊತ್ತಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.